ರಾಜ್ಯದಲ್ಲಿ ಏನು ಮುಖ್ಯಮಂತ್ರಿಗಳ ಸ್ಥಾನ ಆಗ್ತಾ ಇದೆ ಅಂತ ಸಂದರ್ಭದೊಳಗಡೆ ಈ ರಾಜ್ಯದೊಳಗಡೆ ದಲಿತ ಮುಖ್ಯಮಂತ್ರಿಗಳ ಕೂಗು ಸಹ ವ್ಯಾಪಕವಾಗಿ ಚರ್ಚೆ ಆಗ್ತಾಯಿದೆ ಅದಕ್ಕೆ ನಾವು ಈ ಜಿಲ್ಲೆ ಒಳಗಡೆ ಹಿಂದೆ ತಾ ತಾವೇ ತಾಳೇಕೆರೆ ಸುಬ್ರಹ್ಮಣ್ಯ ಅನ್ನೋರು ಸಾವಿರದ ಒಂಬೈನೂರ ಐವತ್ತಾರರೊಳಗಡೆ ಸ್ವತಂತ್ರ ಹೋರಾಟಗಾರ ಅವರ ಹೆಸರು ಮುಖ್ಯಮಂತ್ರಿ ಸ್ಥಾನಕ್ಕೆ ಬಂದಿತ್ತು ಆದರೆ ಅದು ಅವ್ರಿಗೂ ಆಗಲಿಲ್ಲ ಆದರೆ ಪರಮೇಶ್ವರ್ ಸಾಹೇಬರಿಗೆ ಎರಡು ಸಾವಿರದ ಹದಿನೆಂಟು ಹದಿಮೂರರೊಳಗಡೆ ಸಹ ಅಂತ ಅವಕಾಶ ಬಂದಿತ್ತು ಅವ್ರಿಗೂ ಸಹ ತಪ್ಪೈತೆ ಅದರಿಂದ ಅವರು ಈ ಬಾರಿನಾದ್ರೂ ಎ ಐ ಸಿ ಸಿನವರು ಡಾಕ್ಟರ್ ಜಿ ಪರಮೇಶ್ವರ್ ಅವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಯಾಕೆ ಅಂದರೆ ಕುಂತಿ ಮಕ್ಕಳಿಗೆ ರಾಜ್ಯ ಇಲ್ಲ ಅನ್ನೋ ಪ್ರತಿ ಸಾರಿನೂ ಸಹ ದಲಿತರುಗಳಿಗೆ ಆ ಅವಕಾಶ ಬಂದಾಗೆಲ್ಲ ವಂಚನೆ ಆಗೈತೆ ಎಕ್ಸಾಂಪಲ್ಲು ಮಲ್ಲಿಕಾರ್ಜುನ್ ಅವರು ಐದು ವರ್ಷ ಪಿ ಸಿ ಅಧ್ಯಕ್ಷರಾಗಿ ಅಧಿಕಾರಕ್ಕೆ ಬಂದಂಥ ಸಂದರ್ಭದೊಳಗಡೆ ಎಸ್ ಎಂ ಕೃಷ್ಣರವರು ಕೇವಲ ಮೂರೇ ಮೂರು ತಿಂಗಳಿಗೆ ಬಂದ್ಬಿಟ್ಟು ಅವ್ರು ಮುಖ್ಯಮಂತ್ರಿ ಆಗ್ತಾರೆ ಹಿಂದೆ ರಂಗನಾಥ್ ಅವ್ರು ಇರ್ಬೋದು ಬಸಲಿಂಗಪ್ಪ ಅವ್ರು ಇರ್ಬೋದು ಅಂತ ಸಂದರ್ಭದೊಳಗಡೆ ನಮ್ಗೆ ವಂಚನೆ ಆಗೈತೆ ಈ ರಾಜ್ಯದೊಳಗಡೆ ವೀರಪ್ಪ ಮೈಲಿ ಅಂತವರು ಬಂಗಾರಪ್ಪನಂತವರು ಮತ್ತೆ ನಮ್ಮ ಧರುಮ್ ಸಿಂಗ್ ಮುಖ್ಯಮಂತ್ರಿ ಆಗೋರು ಈ ರಾಜ್ಯದೊಳಗಡೆ ಬಹುಸಂಖ್ಯಾತರಾಗಿ ಂತ ದಲಿತರು ಇಲ್ಲಿವರೆಗೂ ಸಹ ನಾವು ವೋಟ್ ಬ್ಯಾಂಕ್ ಆಗಿರುವ ಹೊರತು ಮುಖ್ಯಮಂತ್ರಿ ಸ್ಥಾನಗಳನ್ನು ನಮಗೆ ತಲುಪ ಸಿಗ್ತಾ ಇಲ್ಲ ಅದರಿಂದ ನಮಗೆ ಈ ಬಾರಿ ಅವಕಾಶ ಐತೆ ಕೊಡಿ ಅಂತ ಕೇಳ್ತಾ ಇದ್ದಾರೆ ಯಾಕೆ ಅಂದ್ರೆ ಪರಮೇಶ್ವರ್ ಅವರು ಎಲ್ಲ ಅರ್ಹತೆಗಳು ಇರೋ ವ್ಯಕ್ತಿ ಆಗಿರೋದ್ರಿಂದ ಈ ರಾಜ್ಯವನ್ನ ಒಂದು ಉನ್ನತ ದರ್ಜೆ ಒಳಗಡೆ ತಗೊಂಡೋಗಿ ಮುಂಚೂಣಿಯ ಇಡೀ ದೇಶವೇ ಇದ್ದ ಕಡೆ ಕರ್ನಾಟಕ ರಾಜ್ಯವನ್ನು ಎಚ್ ಎಂ ಕೃಷ್ಣ ಕಾಲದೊಳಗಡೆ ಯಾಯ್ತು ಅಂತ ಒಂದು ಚತುರತೆಯಿಂದ ಅವರು ರಾಜ್ಯವನ್ನು ಅಭಿವೃದ್ಧಿ ಪಥದತ್ತ ಅಂತ ಚತುರತೆ ಮತ್ತೆ ಅವರಿಗೆ ಜ್ಞಾನ ಮತ್ತು ರಾಜನೀತಿ ಎಲ್ಲ ಗೊತ್ತಿರೋದ್ರಿಂದ ಅವರು ಈ ರಾಜ್ಯದೊಳಗಡೆ ಮುಖ್ಯಮಂತ್ರಿ ಮಾಡಬೇಕು ಅಂತ ನಾವು ಎ ಐ ಸಿ ಸಿ ವನ್ನ ಒತ್ತಾಯ ಮಾಡ್ತಾ ಇದ್ದೀವಿ ಭಾನುಪ್ರಕಾಶ್